ಹುಣಸೆ ಹಣ್ಣಿನ ಮಂದನ್ ಗೊಜ್ಜು ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ನಾ ಇಲ್ಲಿ ಹುಣಸೆಕಾಯಿ ಜಸ್ಟ್ ಹಣ್ಣಾಗಿರುತ್ತಲ್ಲ ಅದನ್ನ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕಿ ಒಂದು ಲೋಟ ನೀರು ಹಾಕಿ ಕುದಿಸೋಕೆ ಇಡಬೇಕು. ನೋಡಿ, ಇದು ಚೆನ್ನಾಗಿ ಕುದ್ದು ಅದ್ರ ಮೇಲಿನ ಸಿಪ್ಪೆ ಎಲ್ಲ ಬಿಡತ್ತೆ, ಹಾಗೆ ಸ್ವಲ್ಪ ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ಈಗ ಸ್ವಲ್ಪ ಉಪ್ಪು ಕೂಡ ಹಾಕೋಣ. ನೋಡಿ, ಇದು ಚೆನ್ನಾಗಿ ಕುದ್ದಾಯಿತು. ಕುದ್ದಾದಮೇಲೆ ಈ ರೀತಿ ಆಗುತ್ತೆ. ಇದನ್ನ ಚೆನ್ನಾಗಿ ಕೈಯಲ್ಲಿ ಗಿವುಚಿ ರಸ ಎಲ್ಲ ತೆಕ್ಕೋಬೇಕು. ನೋಡಿ, ಈ ರೀತಿ ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ರಸ ಕೂಡ ಬಿಡತ್ತೆ. ಇದು ಸಿಪ್ಪೆ ಬೀಜ ಎಲ್ಲದನ್ನೂ ಸಪ್ರೇಟ್ ಮಾಡಿ ರಸ ಮಾತ್ರ ತೆಗೊಂಡು ಮತ್ತೆ ಅದನ್ನ ಕುದಿಸೋಕೆ ಇಟ್ಕೊಳ್ಳೋಣ. ನೋಡಿ, ಇದು ಕುದಿಬೇಕಿದ್ರೆ ಸ್ವಲ್ಪ ದಪ್ಪ ಅನಿಸಿದರೆ ನೀರು ಕೂಡ ಹಾಕ್ಕೋಬೋದು. ನಾನೀಗ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇದು ಕುದೀತಾ ಕುದೀತಾ ಸ್ವಲ್ಪ ದಪ್ಪ ಬರುತ್ತೆ, ಹಾಗಾಗಿ ನೀರನ್ನ ನೋಡಿ ಹಾಕ್ಕೋಬೇಕು. ಆಮೇಲೆ 2.5 ಸ್ಪೂನು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಮೆಣಸಿನ ಪುಡಿ ಕೂಡ ಹಾಕಿ ಆಯಿತು. ಈಗ ಹೀಗೆ ಕದಡ್ತಾ ಇರಬೇಕು. ಹಾಗೆ ನಾನೀಗ ಸ್ವಲ್ಪ ಬೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಇದು ಸಿಹಿ ಖಾರ ಇರೋದ್ರಿಂದ, ಹುಳಿ ಸಿಹಿ ಖಾರ ಎಲ್ಲದೂ ಇರೋದ್ರಿಂದ ನಾವು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿನೇ ಬೆಲ್ಲ ಹಾಕ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ 1.5 ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಮತ್ತೆ ಕದಡಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಮತ್ತೆ ಒಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ನೋಡಿ, ಕುದ್ದಾದಮೇಲೆ ನೀರು ಹಾಕ್ಕೋಬೇಕು. ಅದು ಅವಾಗ ಎಷ್ಟು ದಪ್ಪ ಇದ್ದರೆ ಎಷ್ಟು ತೆಳು ಮಾಡ್ಕೋಬೇಕಂತ ಗೊತ್ತಾಗತ್ತೆ. ಈಗ ಒಂದು 5-6 ಎಸಳು ಬೆಳ್ಳುಳ್ಳಿನ ಜಜ್ಜಿ ಈ ಕುದೀತಾ ಇರೋ ಮಂದನ್ ಗೊಜ್ಜು ಮಿಶ್ರಣಕ್ಕೆ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಂದನ್ ಗೊಜ್ಜು ಚಳಿಗಾಲ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ. ಬಿಸಿ ಬಿಸಿ ಅನ್ನಕ್ಕೆ ಕೊಬ್ಬರಿ ಎಣ್ಣೆ ಮತ್ತು ಈ ಗೊಜ್ಜನ್ನು ಹಾಕ್ಕೊಂಡು ಉಣ್ತಾ ಇದ್ದರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ಜಜ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ.
ನೋಡಿ, ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಈಗ ಸೇರಿಸಿ ಆದಮೇಲೆ ಮತ್ತೆ ಇದು ಸ್ವಲ್ಪ ಕುದಿ ಬರಬೇಕು. ಹಾಗೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಉಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ಮಂದನ್ ಗೊಜ್ಜು ರೆಡಿ ಆಗ್ತಾ ಬಂತು. ಒಂದೆರಡು ಕುದಿ ಬಂದರೆ ಸಾಕಾಗತ್ತೆ. ನೋಡಿ, ಮಂದನ್ ಗೊಜ್ಜಂತೂ ರೆಡಿ ಆಯಿತು. ಇದಕ್ಕೆ ಒಂದು ಲಾಸ್ಟು ಇಂಗಿನ ಒಗ್ಗರಣೆ ಮಾಡಿಬಿಟ್ರೆ ಮಂದನ್ ಗೊಜ್ಜು ಮಾಡಿ ಆದಂಗೆ. ನಾನಿಲ್ಲೊಂದು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಲಾಸ್ಟಿಗೆ ಒಂದು ಇಂಗಿನ ಒಗ್ಗರಣೆ ಮಾಡಿಬಿಡೋಣ. ನೋಡಿ, ಘಮ ಘಮ ಗುಡೋ ಇಂಗಿನ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.